ಕೇವಲ ಭವನವಾಗಿಲ್ಲ, ಸಾಕಷ್ಟು ಬದಲಾವಣೆಗಳನ್ನ, ನೂತನವಾಗಿರ್ತಕ್ಕಂಥ ಹೊಸ ತನವನ್ನು ನೋಡ್ತಿದೆ. ಇವತ್ತು ಕೊಡುಗೈ ದಾನಿ ಸಾಕಮ್ಮನವ್ರನ್ನ ನಾವೆಲ್ಲ ಹೆಮ್ಮೆಯಿಂದ ನೆನೆಸ್ಕೋಬೇಕಾಗ್ತದೆ. ಕಾರಣ ಏನು ಅಂದ್ರೆ, ಇವತ್ತು ಈ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆ ಜ್ಯೋತಿ ಬೆಳಗೋದ್ರ ಮುಖಾಂತರ ಕೊಟ್ಟಂತ ನೂತನ ಅಧ್ಯಕ್ಷರು ಹಾಗೂ ನಮ್ಮ ಸಮಾಜದ ಇವತ್ತು ರಾಜಕೀಯ ಕೇಂದ್ರ ಬಿಂದುವಾಗಿರ್ತಕ್ಕಂಥ ಶ್ರೀಯುತ ಕೇಶವ ಪ್ರಸಾದ್ ರವರು, ಅವರ ಒಂದು ಸಮಕ್ಷಮದಲ್ಲಿ ನೂತನ ಅಧ್ಯಕ್ಷರು ಮತ್ತು ನಿರ್ದೇಶಕರುಗಳು ನಮ್ಮ ಸಮಾಜದ ಒಂದು ಉನ್ನತವಾಗಿರ್ತಕ್ಕಂಥ
ಈ ಕೇಂದ್ರ ಕಟ್ಟಡ ಅತ್ಯಂತ ಭವ್ಯವಾಗಿ ಸುಸಜ್ಜಿತವಾಗಿ ಕರ್ನಾಟಕದ
ಕೇಂದ್ರ ಸಂಘದ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೈದು ಮೂವತ್ತರ ಸಾಲಿಗೆ ನೂತನ ಆಡಳಿತ ಮಂಡಳಿ ಮತ್ತು ಕಾರ್ಯಕಾರಿ ಸಮಿತಿಯ ಸದಸ್ಯರಾದ ನಾವು ಸಂಘದ ಹಿತಾಸಕ್ತಿಗಳು.
ಏಕದಂತ ಪಚ್ಚಕಲ್ಲು
ಹಾಗೂ ರಾಜ್ಯ ಒಕ್ಕೂಟದ ಅಧ್ಯಕ್ಷರಾದಂಥ ಶ್ರೀಯುತ ಸೋಮಶೇಖರ್ ಅವರಿಂದ ಎಲ್ಲ ಗೆಲುವನ್ನು ಸಾಧಿಸಿದಂಥ ಎಲ್ಲ.
ಸಮಾಜದ ನಾಯಕರಾದಂಥ ಶ್ರೀಯುತ ಯುವರಾಜ್ ಚೇಂಗೂರ್ ಅವರು ಪ್ರಮಾಣ ವಚನವನ್ನ ಸ್ವೀಕಾರ ಮಾಡ್ತಿದ್ದಾರೆ.
ಶರಣ ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ, ನಿನ್ನ ನಂಬಿದ ಜನಕ್ಕೆ ಇಹುದಯ್ಯ ಎಲ್ಲ. ಸೂರ್ಯನೆದುರಲಿ ಮಂಜು ಕರಗುವ ರೀತಿ ನಿನ್ನ ನೆನೆಯಲು ಒಡನೆ.
ವಾಗಿ ನಡೆದುಕೊಳ್ಳುವುದಿಲ್ಲವೆಂದು, ಸಂಘದ ಸೌಲಭ್ಯಗಳನ್ನು ಸ್ವಹಿತಕ್ಕೆ ಬಳಸಿಕೊಳ್ಳುವುದಿಲ್ಲವೆಂದು, ಸಂಘದ ಆಸ್ತಿಯನ್ನು ಜೋಪಾನವಾಗಿ ಕಾಯ್ದುಕೊಳ್ಳುತ್ತೇವೆಂದು ಮತ್ತು ಸಂಘದ ಸರ್ವತೋಮುಖ ಅಭಿವೃದ್ಧಿಗೆ ಅಂತಃಕರಣಪೂರ್ವಕ ದುಡಿಯುತ್ತೇವೆಂದು ಕುಲದೈವ ಶ್ರೀ ನೀಲಕಂಠೇಶ್ವರ ಸ್ವಾಮಿ ಮತ್ತು ಲೋಕಸೇವಾ ಪಾರಾಯಣಿ ಶ್ರೀಮತಿ ಡಿ ಸಾಕಮ್ಮನವರ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇವೆ ಹಾಗೂ ಪ್ರಮಾಣ.
ಶೇಖರ್ ಎಂಬ ಹೆಸರವನಾದ ನಾನು ಕುರುಹಿನಶೆಟ್ಟಿ ಕೇಂದ್ರ ಸಂಘದ ಇಪ್ಪತ್ತೈದು ಮೂವತ್ತನೇ ಸಾಲಿನ ನೂತನ ಆಡಳಿತ ಮಂಡಳಿಯ ಮತ್ತು ಕಾರ್ಯಕಾರಿ ಸಮಿತಿಯ ಸದಸ್ಯರಾದ ನಾನು ಸಂಘದ ಹಿತೈಷಕ್ತಿಗಳನ್ನು ವ್ಯಕ್ತಿಗತವಾಗಿ ನಡೆದುಕೊಳ್ಳುತ್ತೇನೆಂದು, ಸಂಘದ ಸ್ವತ್ತನ್ನು ಸಂಸ್ಥೆ ಬಳಸುತ್ತೇವೆಂದು, ಸಂಘದ ಆಸ್ತಿಯನ್ನು ಜೋಪಾನವಾಗಿ ಕಾಯ್ದುಕೊಳ್ಳುತ್ತೇನೆಂದು.
ನಾಯಕರ ಲಿಂಗೇಶ್ವರ ಪದಗ್ರಹಣ ಸಮಾರಂಭ ಅದ್ದೂರಿಯಾಗಿ ನೆರೆದಿದ್ರೆ, ಹಿರಿಯರಾಗಿ ನೀವು ಬಂದಿದ್ದೀರಾ, ಏನ್ ಹೇಳಕ್ ಬಯಸ್ತೀರಾ ಸರ್?
ನನ್ನ ಹೆಸರು ನೇಕಾರ ವಿರೂಪಾಕ್ಷಪ್ಪ, ಕಾವೇರಿ ಹ್ಯಾಂಡ್ಲೂಮ್ ಮಾಜಿ ಅಧ್ಯಕ್ಷರು, ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರು, ಸಹಕಾರ ರತ್ನ ಪ್ರಶಸ್ತಿ ವಿಜೇತರು. ಇದು ನನ್ನ ಕಷ್ಟ. ಮೂವತ್ತೈದು ವರ್ಷಕ್ಕೆ ಈ ಬ ಇದು ನನಗೆ ಪ್ರಶಸ್ತಿಗಳು ಬಂದಿರೋದು. ಇವತ್ತು ಲಿಂಗೇಶ್ವರ ಅಧ್ಯಕ್ಷರಾಗಿರೋದು ನಮ್ಮ ಕರ್ನಾಟಕ ಕುರುಹಿನಶೆಟ್ಟಿ ಜನಾಂಗ ಹರ್ಷದಗ್ಗ ವಿಷಯ ಇದು. ನಾನು ಒಂದೇ ಒಂದು ಹೇಳಿದೆ ಅವ್ರಿಗೆ, ಎಲ್ಲರ ಆಶೀರ್ವಾದದಲ್ಲಿ ನಮ್ಮ ಕರ್ನಾಟಕ ಜನಾಂಗ ಕುರುಹಿನಶೆಟ್ಟಿ ಜನಾಂಗ ಆಶೀರ್ವಾದ ಈ ಬಿಲ್ಡಿಂಗ್ ಕಟ್ಟಬೇಕು, ಈ ಬಿಲ್ಡಿಂಗ್ ಕಟ್ಟಬೇಕು, ಈ ಬಿಲ್ಡಿಂಗ್ ಕಟ್ಟಬೇಕು. ಇದ್ರ ನಾನು ಇವತ್ತು ಹೇಳಿದ್ದೀನಿ, ಒಂದೇ ವರ್ಷ ಈ ಅವಧಿ ಒಳಗೆ ಇದ್ರ ನಾವು ಕಟ್ತೀವಿ ಅಂತ ನಾನು ಇವತ್ತು ಶಪಥ ಮಾಡಿ ಬಂದಿದ್ದೀನಿ. ಇದ್ರ ನಾವು ಕಟ್ತೀವಿ, ಈ ಬಿಲ್ಡಿಂಗ್ ಕಟ್ತೀವಿ, ಕಟ್ಟೇ ತಿರ್ತೀವಿ.
ಇದೇ ಸರ್ಕಾರದಲ್ಲಿ ಅನುದಾನ ಸಿಗುತ್ತೆ.
ಇದೇ ಇದೇ ಸರ್ಕಾರ ಇದೇ ಸರ್ಕಾರದಲ್ಲಿ ನಾನು ಅನುದಾನ ತರ್ತೀನಿ, ಬಿಜೆಪಿ ಸರ್ಕಾರದಲ್ಲಿ ಅನು ಅನುದಾನ ತಗೊಂತೀನಿ. ಇದನ್ನ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ನಾನು ತಗೊಂಡು ಮಾತಾಡಿದ್ದು ಇವತ್ತು. ಈ ಬಿಲ್ಡಿಂಗ್ ಈ ಐದು ವರ್ಷ ಒಳಗಡೆ ಖಂಡಿತ ಕಡವಿ ಹೊಸ ನಿರ್ಮಾಣ ಮಾಡ್ತೀವಿ ಅಂತ ಹೇಳ್ತೀನಿ.
ಎಲ್ಲ ಅರ್ಥಪೂರ್ಣ ಪದಗ್ರಹಣ ಸಮಾರಂಭ ಲಿಂಗೇಶ್ವರ ಪದಗ್ರಹಣ ಆಗಿದೆ. ಸಾವಿರಾರು ಸಂಖ್ಯೆಯಲ್ಲಿ ಒಂದು ಜನಪ್ರತಿನಿಧಿಗಳು, ಸಚಿವರು, ಸಂಸದರು ಬಂದು ಸುಮಾರಾಗಿದ್ದಾರೆ. ಏನ್ ಹೇಳ್ತೀರಾ ಮೇಡಮ್?
ಎಲ್ಲರಿಗೂ ನಮಸ್ಕಾರ. ಸಾಕಷ್ಟು ದಿನಗಳಿಂದ ಶ್ರಮವಹಿಸಿ ಏನು ಜಿಲ್ಲಾವಾರು ಹಾಗೂ ಇಡೀ ಕರ್ನಾಟಕಾದ್ಯಂತ ಎಲ್ಲ ಶ್ರಮಪಟ್ಟು ಆ ಈ ಒಂದು ಚುನಾವಣೆಗೆ ಓಡಾಡಿದಂತಹ ಎಲ್ಲ ಅಭ್ಯರ್ಥಿಗಳು ಜಯಭೇರಿಯನ್ನು ಬಾರಿಸಿದ್ದಾರೆ. ಅದಕ್ಕೆ ಮುಖ್ಯ ಕಾರಣದರು ನಮ್ಮ ಕುಲ ಬಾಂಧವರು. ಅವರು ನಮ್ಮನ್ನ ಆಯ್ಕೆ ಮಾಡಿ ಇಲ್ಲಿವರೆಗೂ ಕಳಿಸಿದ್ದಾರೆ. ಅವರ ಒಂದು ಒಪ್ಪಂದ ನಮ್ಗೆ ಇನ್ ಮುಂದೆ ಒಂದು ಬಹಳ ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿದೆ.
ಈ ಸ ಈ ಒಂದು ಸಾಗರದಲ್ಲಿ ನೌಕೆಯನ್ನು ಸಾಗಿಸಿ ತೀರ ಸೇರಿಸುವಂತ ಒಂದು ಈ ಐದು ವರ್ಷದ ಅವಧಿ ಬಹಳ ಪರಿಪೂರ್ಣವಾದಂತ ಅರ್ಥಪೂರ್ಣವಾದಂತದ ಅವಧಿಯಾಗಿರುತ್ತೆ. ನಾವು ಬಹಳ ಏಕಚಿತ್ತದಿಂದ ಎಲ್ಲ ಒಮ್ಮತದಿಂದ ಏನು ನಾವು ಮನಸ್ಸಲ್ಲಿ ಹಾಗೂ ಜನ ನಿರ್ಮಿತವಾದಂತಹ ಒಂದು ಯೋಜನೆಗಳನ್ನ ಕೈಗೊಂಡಿದ್ದಾರೆ, ಅದನ್ನ ಪರಿಪೂರ್ಣಗೊಳಿಸ್ ಗೊಳಿಸ್ಕೊಳ್ಳಕ್ಕೆ ನಮ್ಮ ತಂಡ ಯಾವಾಗ್ಲೂ ಮುಂದಿರುತ್ತೆ. ಅದಕ್ಕೆ ಆ ನೀಲಕಂಠೇಶ್ವರನು ಹಾಗೂ ಸಾಕಮ್ಮನವರ ಆಶೀರ್ವಾದ ಸದಾ ನಮ್ಮ ಮೇಲೆ ಇದೆ. ಖಂಡಿತ ಈ ಸಮಾರಂಭ ಬಹಳ ಸಂತೋಷದಿಂದ ನಡೆದಿದೆ. ಎಲ್ಲರ ಒಮ್ಮತ ಒಂದು ಆ ಏನು ನಾವು ನಿರೀಕ್ಷಿಸಿದ್ವಿ ಅದಕ್ಕಿಂತ ಹೆಚ್ಚಾಗಿ ಆಗಿದೆ. ಅವರೆಲ್ಲ ನಮ್ಮ ಸರ್ಕಾರದ ಒಂದು ಸಹಕಾರ ನಮ್ಮ ಅಲ್ಲಿ ಇದೆ ಈ ಅಂತ ಹೇಳಕ್ಕೆ ಈ ಒಂದೊಂದು ಸಾಕ್ಷಿಭೂತವಾಗಿದೆ. ನಿಮ್ಮ ನಿಮ್ಮ ಸಹಕಾರನು ಬಹಳಷ್ಟು ಚೆನ್ನಾಗಿತ್ತು. ಹಾಗೆ ನಮ್ಮ ಕುಲ ಬಾಂಧವರು ಎಲ್ಲಾ ಊರಿಂದಾನು ಬಂದಿದ್ದಾರೆ. ಅವ್ರಿಗೂ ತುಂಬ ಹೃದಯದ ಈ ಸಂದರ್ಭದಲ್ಲಿ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಈ ಒಂದು ಸಭೆ ಮುಕ್ತಾಯ ಆಗಿದೆ. ಮತ್ತೆ ಮಹಿಳೆಯರಿದ್ದಾರೆ, ಅದರೊಳಗೂ ಮಹಿಳಾ ವಿಭಾಗದಿಂದ ಬಹಳಷ್ಟು ಸಹಕಾರ ಸಿಕ್ಕಿದೆ. ಹೆಣ್ಮಕ್ಳು ಇದ್ರೆ ಎಲ್ಲಿದ್ರೂನು ಅದು ಶಕ್ತಿ ಪ್ರವೃತ್ತಿ ಆಗತ್ತೆ. ಹಾಗೆ ಎಲ್ಲ ಪುರುಷರ ಹಿಂದೆ ನಾವು ಹೆಣ್ಮಕ್ಳಿದ್ದು ಅವ್ರ ಎಲ್ಲಾ ಕಾರ್ಯಗಳಲ್ಲೂ ನಾವು ಜೊತೆಲಿ ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ. ಧನ್ಯವಾದಗಳು.
ಮೇಡಮ್ ಅವರೇ, ಇದು
ಇವತ್ತೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ರೆ ಅದ್ರ ಬಗ್ಗೆ.
ಸಂಭ್ರಮದ ಪದಗ್ರಹಣ ಸಮಾರಂಭ.
ಇವತ್ತು ಇಡೀ ಕುರುಹಿನಶೆಟ್ಟಿ ಸಮಾಜವೇ ನನ್ನ ಸಮಾಜವ ಹೆಮ್ಮೆ ಪಡುವಂತ ಒಂದು ದಿನವಾಗಿದೆ. ಇಪ್ಪತ್ತೈದರಿಂದ ಮೂವತ್ತರವರೆಗೆ ನಡೆದಂತ ಚುನಾವಣೆಯಲ್ಲಿ ಇಡೀ ನಮ್ಮ ಸೋಮಶೇಖರ್ ಹಾಗೂ ಲಿಂಗೇಶ್ವರ್ ತಂಡಕ್ಕೆ ಅಭೂತಪೂರ್ವವಾದ ಬೆಂಬಲವನ್ನ ನೀಡಿ ಇಡೀ ರಾಜ್ಯದ ಜನತೆ ಮುಂದಿನ ದಿನಮಾನಗಳಲ್ಲಿ ಉತ್ತಮವಾದ ಉತ್ತಮವಾದ ಕಾರ್ಯಗಳನ್ನ ಮಾಡೋದಕ್ಕೆ ಇಡೀ ನಮ್ಮ ಸಮಾಜ ಪ್ರತಿಯೊಬ್ಬ ಬಂಧುಗಳು ಬೆನ್ನೆಲುಬಾಗಿ ನಮ್ಗೆ ಇವತ್ತು ವಿಜಯವನ್ನ ತಂದುಕೊಟ್ಟಿದ್ದಾರೆ. ಈ ಒಂದು ಶಕ್ತಿ ಐಸಿ ಐತಿಹಾಸಿಕ ದಿನವಾಗಿ ಇವತ್ತು ನಮ್ಮ ಸಮಾಜದಲ್ಲಿ ಮೂಡಿದೆ. ಇದಕ್ಕೆ ಸ್ಪಂದಿಸಿದ, ಪ್ರತ್ಯಕ್ಷ ಪರೋಕ್ಷವಾಗಿ ಸಹಕರಿಸಿದ ಎಲ್ಲ ಮಹನೀಯರೆಲ್ಲರಿಗೂ ಈ ನನ್ನ ತಂಡ ಹಾಗೂ ಇಡೀ ನನ್ನ ಸಮಾಜದ ಪರವಾಗಿ ನಾನೆಲ್ಲರಿಗೂ ಹೃದಯಪೂರ್ವಕ ನಮನಗಳನ್ನ ಸಲ್ಲಿಸ್ತಾ ಇದ್ದೀನಿ. ನಿಮ್ಮ ಆಶೋತ್ತರಗಳಿಂದ ನಾವು ಮುಂದಿನ ದಿನಮಾನಗಳಲ್ಲಿ ಹಂತ ಹಂತವಾಗಿ ನೆರವೇರಿಸಿಕೊಡ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ತಮ್ಮಲ್ಲಿ ಮಾತನ್ನ ನೀಡ್ತಾ ಇದ್ದೀನಿ. ಜೊತೆಗೆ ಇದೇ ರೀತಿ ಮುಂದಿನ ದಿನಮಾನಗಳಲ್ಲಿ ಉತ್ತಮವಾದಂತ ಆಡಳಿತ ವ್ಯವಸ್ಥೆಯನ್ನು ಸಹ ನಾವು ನೀಡಿ ಪ್ರತಿ ಗ್ರಾಮ ಹಾಗೂ ತಾಲೂಕು ಮತ್ತು ಜಿಲ್ಲಾವಾರುಗಳಲ್ಲೂ ಸಹ ನಾವು ಸಂಘಟನೆಯನ್ನ ಮಾಡ್ತಾ ಇದ್ದೀವಿ. ಅದಕ್ಕೆ ಇಡೀ ನನ್ನ ಸಮಾಜದ ಪ್ರತಿಯೊಬ್ಬ ಬಂಧುಗಳೆಲ್ಲರೂ ಬೆಂಬಲವಾಗಿ ನಿಂತಿರ್ತೀವಿ ಅಂತ ಮಾತನ್ನ ನೀಡಿದ್ದಾರೆ. ಅವರೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ, ಈ ಶುಭ ಸಂದರ್ಭದಲ್ಲಿ ನಾನು ಅವ್ರಿಗೆ ನಮನಗಳನ್ನ ಸಲ್ಲಿಸ್ತೀನಿ. ಇದೇ ರೀತಿ ತಮ್ಮ ಪ್ರೀತಿ, ವಿಶ್ವಾಸ, ಸಹಕಾರ ಸದಾ ನಮ್ಮ ಇಡೀ ಸಮಾಜ ಬಾಂಧವರ ಜೊತೆ ಇರಲಿ ಅಂತೇಳಿ ನಾನು ನನ್ನ ತಂಡಕ್ಕೂ ಹಾಗೂ ಇಡೀ ನನ್ನ ಸಮಾಜ ಬಾಂಧವರಲ್ಲಿ ಮನವಿಯನ್ನ ಮಾಡ್ತಾ ಇದ್ದೀನಿ. ನಾನು ಪ್ರಸ್ತುತ, ನನ್ನ ಹೆಸರು ಹರೀಶ್ ಕುಮಾರ್ ಅಂತ. ಪ್ರಸ್ತುತ ನಾನು ರಾಜ್ಯ ಬಿಜೆಪಿ ನೇಕಾರ ಪ್ರಕೋಷ್ಠದ ರಾಜ್ಯ ಕಾರ್ಯದರ್ಶಿಯಾಗೂ ಸಹ ಇದ್ದೀನಿ. ಜೊತೆಗೆ ಮೊನ್ನೆ ನಡೆದಂತ ರಾಷ್ಟ್ರ ಮಟ್ಟದ ಒಂದು ಪ್ರಶಸ್ತಿ ಪ್ರದಾನದಲ್ಲಿ ಹದಿನೈದು ಜನ ಈ ಭಾರತದಲ್ಲಿ ನನಗೂ ಪ್ರತಿಭಾ ಸನ್ಮಾನ ಅಂತೇಳಿ ರಾಷ್ಟ್ರಪತಿಗಳಿಂದ ಪಡೆದಿದೆ. ಇದು ನಾನು ನನ್ನ ಇಡೀ ನನ್ನ ಸಮಾಜದ ಪ್ರತಿಯೊಬ್ಬರಿಗೂ ಅದನ್ನ ಅರ್ಪಣೆ ಮಾಡಿ ಮಾಡ್ತಾ ಇದ್ದೀನಿ. ಜೊತೆಗೆ ನನ್ನ ತಂದೆ ತಾಯಿ ಸಹ ಈ ಇಡೀ ನನ್ನ ಕುಟುಂಬವೇ ಸಮಾಜದ ಬಲಪಡಿಸುವಲ್ಲಿ ನಿಂತಿದೆ. ನನ್ನ ತಂದೆಯವರು ಅಧ್ಯಕ್ಷರಾದಂತ ಈ ಸಮಯದಲ್ಲಿ ಈ ಬಿಲ್ಡಿಂಗ್ ನ ನೀಡಿದ್ರು. ತಾಯಿಯವರು ಸುಮಾರು ಎಂಟರಿಂದ ಹತ್ತು ಕೋಟಿ ರೂಪಾಯಿಗಳ ಒಂದು ಆಸ್ತಿಯನ್ನ, ಅದು ಪ್ರತಿಷ್ಠಿತ ಬಡಾವಣೆಯಾದ ವಿಶ್ವೇಶ್ವರ ಬಡಾವಣೆಯಲ್ಲಿ ನಮ್ಮ ಸಮಾಜಕ್ಕೆ ಸರ್ಕಾರದಿಂದ ಮಾಡಿಸ್ಕೊಟ್ಟಿದ್ದಾರೆ. ನಾನು ಸಹ ಮೂರನೇ ಬಾರಿ ಚುನಾವಣೆ ನಿಂತು ಮೂರು ಬಾರಿಯೂ ಎಲೆಕ್ಷನ್ ಅಲ್ಲಿ ಗೆದ್ದು ಇದು ಮೂರನೇ ಸಲ ಸತತವಾಗಿ ನಾನು ಚುನಾವಣೆ ಆಯ್ಕೆಯಾಗಿ ನಾನು ಕೆಲಸ ಮಾಡಕ್ಕೆ ನನ್ನ ಸಮಾಜ ಬಾಂಧವರು ತುಂಬ ಬೆನ್ನು ತಟ್ಟಿ ನನ್ನ ಅಭಿನಂದಿಸಿದ್ದಾರೆ. ಇದಕ್ಕೆ ನನ್ನ ಜೊತೆಗೆ ನನ್ನ ಶ್ರೀಮತಿಯು ಸಹ ರಾಜ್ಯ ನೇಕಾರ ಪ್ರಕೋಷ್ಠದ ಮಹಿಳಾ ವಿಭಾಗದ ಕಾರ್ಯದರ್ಶಿ ಹಾಗೂ ನನ್ನ ಸಮಾಜದ ಕಾರ್ಯದರ್ಶಿ ಹಾಗೂ ಕೆಲಸ ಮಾಡ್ತಾರೆ. ಇಡೀ ನನ್ನ ಕುಟುಂಬವೇ ಇದಕ್ಕೆ ನನಗೆ ಬೆನ್ನೆಲುಬಾಗಿ ನಿಂತಿದೆ. ಇದಕ್ಕೆ ನಾನು ನನ್ನ ಇಡೀ ಸಮಸ್ತ ಬಾಂಧವರೆಲ್ಲರಿಗೂ ಹೃದಯಪೂರ್ವಕ ನಮನಗಳನ್ನ ತಲುಪಿಸ್ತೇನೆ.
ನಮ್ಮ ಬರೀ ಜಿಲ್ಲಾ ಅಲ್ಲ, ಪ್ರತಿಯೊಂದು ತಾಲೂಕು ನಮ್ಮ ಕುರಿಶೆಟ್ಟಿ ಸಮಾಜ ಬಾಂಧವರು ಎಲ್ಲೆಲ್ಲಿ ಅದಾರೋ ಅವರಿಗೆಲ್ಲ ಇದು ಮಾಡಿ ನಮ್ಮ ಎಲ್ಲ ನಮ್ಮ ಡಿಸ್ಟಿಕ್ ಆಗಲಿ, ನಮ್ಮ ಸ್ಟೇಟ್ ಆಗಲಿ, ನಮ್ಮ ತಾಲೂಕು ಆಗಲಿ, ಎಲ್ಲರೂ ನಮ್ಮ ಹಳ್ಳಿಯಿಂದ ಯಾರೇ ಇದ್ದರೆ ಎಲ್ಲ ಗುರುತಿಸಿ ನಾವು ಕೇಂದ್ರ ಸಂಘಕ್ಕೊಂದು ಮಾಹಿತಿ ಕೊಟ್ಟು ನಮ್ಮ ಸಮಾಜ ಬಾಂಧವರು ಹುಡುಗರಿಗೆ ಓದಿ ಓದ್ಲಿಕ್ಕಾಗಲಿ, ಇಲ್ಲಿ ಉಳ್ಕೊಳಕ್ಕೆ ಹಾಸ್ಟೆಲ್ ವ್ಯವಸ್ಥೆ ಅವೆಲ್ಲ ನಮ್ಗೆ ಅವ್ರು ಎಲ್ಲ ಕಲ್ಪಿಸ್ಕೊಡ್ಲಿ ಅಂತ ಕೇಳ್ಕೊಂಡು ನಾವೆಲ್ಲರೂ ಸಪೋರ್ಟ್ ಕೊಡ್ತೀವಿ.
ವಿದ್ಯಾರ್ಥಿಗಳಿಗೆ ಸಮುದಾಯ ಭವನ ಕಟ್ಟಿದ್ದಾರೆ.
ವಿದ್ಯಾರ್ಥಿಗಳಿಗೆ ಸಮುದಾಯ ಭವನ, ಆಮೇಲೆ ವಿದ್ಯಾರ್ಥಿಗಳ ಓದುಗಳಿಗೆ ಅವರಿಗೆ ಸಹಕಾರ ಮಾಡಬೇಕು.
ಸಮುದಾಯ ಭವನ
ಅದೇ ರೀತಿ ಕಡಿಮೆ ರೊಕ್ಕದಲ್ಲಿ ಎಲ್ಲ ನಮ್ಮ ಕುಲ ಬಾಂಧವರಿಗೆ ವಿದ್ಯಾರ್ಥಿ ನಿಲಯವನ್ನು ಒದಗಿಸಿಕೊಡ್ಬೇಕಂತ ಕೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಜಿಲ್ಲಾ ಅಧ್ಯಕ್ಷಗಳು, ಪದಾಧಿಕಾರಿಗಳು ಈಗಿನ ನೂತನ ಅಧ್ಯಕ್ಷರಿಗೆ ಬೆಂಬಲ ಕೊಡ್ಬೇಕಾಗತ್ತೆ.
ಕೊಡ್ತೀವಿ ಕೊಡ್ತೀವಿ ಎಲ್ಲ ಇಡೀ
ಕೊಡ್ತೀವಿ, ಎಲ್ಲ ರೀತಿಯಿಂದ ಕೊಡ್ತೀವಿ ನಾವು. ಎಲ್ಲ ಎಲ್ಲ ಜಿಲ್ಲಾ ಪದಾಧಿಕಾರಿಗಳು, ತಾಲೂಕ್ ಪದಾಧಿಕಾರಿಗಳು ಕೂಡ ನಾವು ಒಂದು ಕೇಂದ್ರ ಸಂಘಕ್ಕೆ ನಾವು ಬೆಂಬಲ ನೀಡ್ತೀವಿ.
ಪ್ರತಿಯೊಂದು ತಾಲೂಕು ನಮ್ಮ ಮಾತಾಡಿ
ನಾವು ಹೊಸಪೇಟೆ ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕು ಹಗರಿಬೊಮ್ಮನಹಳ್ಳಿ ಕುರುಹಿನಶೆಟ್ಟಿ ಸಂಘದ ಪದಾಧಿಕಾರಿಗಳು.
ತಾಲೂಕು.
ಈ ದಿವಸ ಬೆಂಗಳೂರಿಗೆ ನಾವು ಕುರುಹಿನಶೆಟ್ಟಿ ಕೇಂದ್ರ ಸಂಘಕ್ಕೆ ಬಂದಿರತಕ್ಕಂಥದ್ದು ನಮ್ಮ ಕುರುಹಿನಶೆಟ್ಟಿ ಕೇಂದ್ರ ಸಂಘದ ಅಧ್ಯಕ್ಷರ ಆ ಪ- ಸ್ವೀಕಾರ ಸಮಾರಂಭ ಇತ್ತು. ಆ ದಿವಸ ಇವತ್ತು ಸ್ವೀಕಾರ ಸಮಾರಂಭಕ್ಕೆ ಪದಾಧಿಕಾರಿಗಳು ಆಯ್ಕೆ ಮಾಡಿರ್ತಾರೆ. ಪದಾಧಿಕಾರಿಗಳು ಕೂಡ ಅವರು ಸ- ಅಧಿಕಾರ ಸ್ವೀಕಾರ ಮಾಡ್ಕೊಂಡಿರ್ತಾರೆ. ಅವರು ಕೂಡ ಈ ಒಂದು ಕುರುಹಿನಶೆಟ್ಟಿ ಬಹಳ ಸಂತೋಷ ಆಗ್ತಾ ಇದೆ. ಕುರುಹಿನಶೆಟ್ಟಿ ಸಂಘ ಇನ್ನ ಮುಂದೆ ದೊಡ್ಡದಾಗಿ ಬೆಳೀಲಿ ಅಂತ ಹೇಳಿ ನಾನು ಆಶಿಸ್ತೇನೆ.